ಹೌದು, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ಸಮೀಪದ ಪಾಮಲದಿನ್ನಿ ಗ್ರಾಮದಲ್ಲಿ ಬೀರಸಿದ್ದೇಶ್ವರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಿದ್ದಪ್ಪ ತಪಸಿ ಮೇಲೆ ಹಲ್ಲೆಯನ್ನು ಮಾಡಲಾಗಿದೆ. ಶಾಲೆಯಲ್ಲಿ ತಮ್ಮ ಕರ್ತವ್ಯದಲ್ಲಿ ನಿರತರಾಗಿ ಕೆಲಸ ಮಾಡುತ್ತಿದ್ದ ಮುಖ್ಯೋಪಾಧ್ಯಾಯರ ಮೇಲೆ ಹಲ್ಲೆ, ಶಾಲೆಯ ಆಡಳಿತ ಮಂಡಳಿ ಕೆಲವು ಸದಸ್ಯರು ಹೊಡಿಬಡಿ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆಂದು ಮುಖ್ಯೋಪಾಧ್ಯಾಯರಾದ ಹಾಗೂ ಸ್ಥಳೀಯರು ಮುಖಂಡರು ಆರೋಪಿಸಿದ್ದಾರೆ. ಈ ಹಿಂದಷ್ಟೇ ಶಾಲಾ ಆಡಳಿತ ಮಂಡಳಿಯಲ್ಲಿ ಬಿರುಕು ಉಂಟಾಗಿದೆ ಎಂದು ಮಾಧ್ಯಮದ ಮುಂದೆ ಹೇಳಿದರು. ಈ ಗಲಾಟೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತಿದೆ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದು, ಮಕ್ಕಳು, ಶಿಕ್ಷಕರು, ಅಧ್ಯಕ್ಷರು ಎನ್ನುವ ಗೌರವವಿಲ್ಲದೆ ಏಕವಚನದಲ್ಲಿ ಬೈಯುವುದು, ಹೀಗೆ ಮಾಡಿ ಗುಂಡಾಗಿರಿ ಮಾಡಿದ್ದಾರೆಂದು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಬೀರಪ್ಪ ಸಿದ್ದಪ್ಪ ಹಣಬರಟ್ಟಿ ಗಂಭೀರವಾಗಿ ಆರೋಪಿಸಿದ್ದಾರೆ. ಗಲಾಟೆ ಕುರಿತು ಶಾಲಾ ಆಡಳಿತ ಮಂಡಳಿ ಒನ್ನೂರ ಹನ್ನೆರಡು ಪೊಲೀಸರಿಗೆ ದೂರು ನೀಡಿ ಅಲ್ಲಿಯ ಉದ್ವಿಗ್ನ ವಾತಾವರಣವನ್ನು ಶಾಂತವಾಗಿ ಮಾಡಿ ದೂರು ನೀಡಲು ಸಲಹೆ ನೀಡಿದ್ದಾರೆ. ಹಲ್ಲೆ ಮಾಡಿ ಗುಂಡಾಗಿರಿ ಮಾಡಿದವರ ವಿರುದ್ಧ ಈ ಕುರಿತು ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಶಾಲಾ ಆಡಳಿತ ಮಂಡಳಿ ನಿರ್ಧರಿಸಿದೆ. Bureau report Wasim Akram, N K twenty seven T V Kannada news, Ghataprabha.
ಸ್ನೇಹಿತರೆ, ಇವತ್ತಿನ ದಿವಸ ಶ್ರೀ ಬೀರಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ನಮ್ಮ ಪ್ರಧಾನ ಗುರುಗಳಾದ ಸಿದ್ದಪ್ಪ ತಪಸಿ ಹಾಗೂ ಬೀರಪ್ಪ ಸಿದ್ದಪ್ಪ ಹಣಬರಟ್ಟಿ ಆದಂಥ ನಾನು ಇವತ್ತು ಕಾರ್ಯಾಲಯದಲ್ಲಿ ಕೂತ್ಕೊಂಡು ನಾನು ಪೇಪರ್ ಓದ್ತಾ ಇದ್ದೆ. ಸರ್ ಶಾಲೆಯ ವರ್ಕಲ್ಲಿದ್ದರು. ಓದುವಾಗ ಅವಾಚ್ಯ ಶಬ್ದಗಳಿಂದ ಬೇಯ್ಕೋತು ಮ ಸರ್ ಮೇಲೆ ನೈಮಿಟ್ಟ ಕೈಮಿಟ್ಟ ಹೋಗಿ ಬಡಿಯಲು ಹೋಗಿ ಮಲ್ಲಪ್ಪ ಪ್ರಧಾನಿ, ಸಿದ್ಧಗಿರಿ ಡವಾಜ್ ಹಾಗೂ ಸಿದ್ದಪ್ಪ ಸಿಂಗಾಡಿ ಇವರೆಲ್ಲರೂ ಕೂಡ ದಬ್ಬಾಳಿಕೆ, ದೌರ್ಜನ್ಯ ಇವೆಲ್ಲ ಸಂಸ್ಥೆ ಮೇಲೆ ಒಂದನ್ನು ಬೆಳೆಸುವಂಥ ಸಂಸ್ಥೆಯನ್ನು ಇವತ್ತು ಬೆಳೆಸಲಿಕ್ಕೆ ಬಿಡ್ತಾ ಇಲ್ಲ. ಶಿಕ್ಷಕರಿಗೆ ಕಿರುಕುಳ ಕೊಡ್ತಾ ಇದ್ದವರು, ಅಪಮಾನ ಮಾಡೋದು, ಶಿಕ್ಷಕರಿಗೆ ಜೀವಹಾನಿ, ಬೆದರಿಕೆ. ಹಾಂ, ಈ ತರಪಿ ಇವತ್ತು ನೀ ಬಾ ಮಗನ, ನಿನ್ನ ಸಾಲಿ ಈ ಊರಾಗ ಬಂದು ಜನ್ಮ ಮಾಡು, ನೋಡ್ಕೋತು, ನೀನು ಹೋಗು ಹಾದ್ಯಾಗ ನೀನು ಎಕ್ಸ್ಟೆಂಡ್ ಮಾಡ್ಕೊಳ್ತು, ಈ ಟೈಪ್ ನಿಮ್ಮ ಗುಂಡಾಗಿರಿ ಪ್ರವೃತ್ತಿ ಚಲೋ ಐತೆ ಸರ. ಇವತ್ತು ಯಾಕಪ್ಪ ಅಂತಂದ್ರೆ ಈ ಶಿಕ್ಷಣ ಸಂಸ್ಥೆ ಯಾಕಪ್ಪ ಅಂತಂದ್ರೆ ಇವತ್ತಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರ ತೆಗೆದ್ರಿ. ಈ ಬ್ಯಾಂಕಿಗೆ ಮತ್ತು ಶಿಕ್ಷಣ ಸಂಸ್ಥೆಗೆ ಯಾವುದೂ ಸಂಬಂಧ ಇಲ್ಲ ರೀ. ಮಲ್ಲಪ್ಪ ಪ್ರಧಾನಿ ಅನ್ನುವಂಥ ವ್ಯಕ್ತಿ ರೀ ಈ ಶಿಕ್ಷಣ ಸಂಸ್ಥೆಯಿಂದ ಐದು ಲಕ್ಷ ರೂಪಾಯಿ ಗುಳು ಮಾಡ್ಯಾನ್ರಿ. ಅದು ಎಲ್ಲಿ ಹೋತು ಹೆಂಗೆ ಆಗೋದು ನಾವು ಇನ್ವೆಸ್ಟಿಗೇಷನ್ ಆಗ್ಬೇಕಾಯ್ತು ರೀ. ಮಲ್ಲಪ್ಪ ಪ್ರಧಾನಿ ಪ್ರಚೋದನೆಯಿಂದ ಇವತ್ತು ಈಗ ಸಂಸ್ಥೆಗೆ ಧಕ್ಕೆ ಬರ ಆಯ್ತು. ಆಡಳಿತ ಮಂಡಳಿ ಜಗಳ ಹತ್ಬೇಕಾದ್ರೆ ಮೊದಲು ಮಲ್ಲಪ್ಪ ಪ್ರಧಾನಿನೇ ಕಾರಣದನ್ರಿ ಅದಕ್ಕೆ. ಯಾಕಂದ್ರೆ ಅವ್ನ ಬ್ಯಾಂಕಿಗೆ ಬ್ಯಾಂಕಿನ ರೂಲ್ಸೇ ಬೇರೆ ಇರ್ತಾವ್ರಿ. ಆರ್ ಬಿ I guidelines, ಹಾಂ, ಇವೆಲ್ಲ ಗೈಡ್ಲೈನ್ಸ್ ಮೀರ್ಕೇರಿಂದ ಇವತ್ತು ಗ ಬ್ಯಾಂಕಿನ ವ್ಯವಹಾರ ಮಾಡ್ತಾನೆ ನಾವು.
ಆಡಳಿತ ಮಂಡಳಿ ಸಾಕಷ್ಟು ಸದಸ್ಯರನ್ನು ತೆಗೆದು ಹಾಕಲಾಗಿದೆ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಗಲಾಟೆ ಮಾಡ್ತಿದ್ರು ಅನ್ನೋದು ನಾನು.
ನೋಡ್ರಿ, ನಾವು ಆಡಳಿತ ಮಂಡಳಿಯೊಳಗಂದ್ರೆ ರೀ ಪ್ರತಿ ಸಲ ಮೀಟಿಂಗ್ದಾಗ ಬಂದು ಬಸುಡಿ ಮಗನ ಅವಾಚ್ಯ ಶಬ್ದವಾಗಿ ಯಾರ್ಯಾರ ಸ್ಥಾನ ಗೌರವ ಆ ಕುಂದು ಕೊರತೆಗೆ ಅಧ್ಯಕ್ಷರಾಗಲಿ ಕಾರ್ಯದರ್ಶಿಗೆ ಆಗಲಿ ಆ ಗಾನ ಆ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟಿಲ್ಲ. ಅವ್ರಿಗೆ ಅಧಿಕಾರ ಸಂಸ್ಥೆ ಕೊಟ್ಟಂತ ಅಧಿಕಾರ ಅವರ ದುರುಪಯೋಗ ಪಡಿಸ್ಕೊಂಡಾರ್ರಿ, ನಾವು ದುರುಪಯೋಗ ಪಡಿಸ್ಕೊಂಡಿಲ್ಲ. ಇನ್ನು ಅಧಿಕೃತ ಯಾರಿಗಾದ್ರೂ ಬೇರೆ ಬೇರೆ ಬರ್ ಕೊಡ್ಬೇಕಾದ್ರೆ ಬೇರೆ ವ್ಯಕ್ತಿಗೆ ಬರ್ ಕೊಡ್ಬೇಕಾದ್ರೆ ಆ ಸಂಸ್ಥೆ ಅಧಿಕಾರ ಕೊಟ್ಟಂತಂದ್ರೆ ರಾಜೀನಾಮೆ ಕೊಡ್ಬೇಕು. ಮೊದಲ ಅಧ್ಯಕ್ಷರ ಗಮನಕ್ಕೆ ತರಬೇಕು, ಕಾರ್ಯದರ್ಶಿ ಅವ್ರ ಗಮನಕ್ಕೆ ತರಬೇಕು. ಇವೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಉಲ್ಲಂಘನೆ ಆಗಿರೋದ್ರಿಂದ ಇವ್ರನ್ನೆಲ್ಲ ಅದ್ರ ಮೇಲೆ ನಾವು ತೆಗೆದ್ವಿ. ತೆಗಿಲಿಕ್ಕೆ ನಾವು ಅದಕ್ಕೆ ಕೋರಂ ಮಾಡಿದ್ವಿ.
ಹ್ಞೂ
ಅದ್ರ ಯಾರದಾರಲ್ಲ ಅವ್ರ ಕೂಡ ಬೆನ್ನ ಐತಾರಲ್ಲ, ಅದ್ರೊಳಗೆ ಇತ್ತು ಮೊದಲು ಸಹಕಾರ ಈ ಕಡೆ ಕೊಟ್ಟವರು, ಈಗ ಅವ್ರ ಕಡೆ ಕೊಡತ್ತಾರ. ಅವರೇ ಸಹಿ ಮಾಡಿದಾರೆ ನಮಗೆಲ್ಲ, ಸಹಿ ಮಾಡಿ ಅವರೇ ಕೊಟ್ಟಾರ, ನಾವು ತೆಗೆದಿಲ್ಲ.
ಹ್ಞೂ ಹ್ಞೂ
ಅವರೆಲ್ಲ ಬಂದು ಕೋರಂ ಮಾಡಿ ಮತ್ತೆ ಎಲ್ಲ ಲೆಕ್ಕಪತ್ರ ಮುಗ್ದೈತೆ ಅಂತ ಹೇಳಿ ಒಂಬತ್ತು ಮಂದಿ ಒಂಬತ್ತು ಮಂದಿ ಎಲ್ಲರೂ ಕೂಡಿ ಸಹಿ ಮಾಡಿ ಬಾಂಡ್ ಮಾಡಿ ಕೊಟ್ಟಾರ. ಭಿನ್ನಾಭಿಪ್ರಾಯ ಬರಾಕ ಈ ಪ್ರಚೋದನೆಯಿಂದ ಭಿನ್ನಾಭಿಪ್ರಾಯ ಬಂದೈತ್ರಿ, ಮತ್ತೆ ಬೇರೆ ಏನೂ ಇಲ್ಲ.
ಹ್ಞೂ
ಈ ಸಂಸ್ಥೆ ಯಾರ್ದು ಹೆಸರು ತೆಗೆದಿರ್ಕಿಲ್ಲ ನಾವು. ತೊಂಬತ್ತಾರರಿಂದ ಇಲ್ಲಿ ತನಕ ಯಾರೂ ತೆಗಿಯಕ್ಕೆ ಬಿಟ್ಟಿರ್ಕಿಲ್ಲ ನಾ. ಈ ಸಂಸ್ಥೆ ಆಗು ಹೋಗು ಬೆಳವಣಿಗೆಗೆ ಇವ್ರಿಗೆ ನೋಡ್ತಾ ನೋಡಕ್ ಆಗ್ತಾ ಇಲ್ಲ ಇವ್ರಿಗೆ.
ಈ ಗಲಾಟೆ ಚಾಲುವಾಗಿ ಎರಡು ವರ್ಷ ಆಯ್ತಂತೀರಿ.
ಎರಡು ವರ್ಷ ಒಂದು
ಎರಡು ವರ್ಷದ ಹಿಂದೆ ಏನಾದರೂ ಕಾನೂನಿನ ಹೋರಾಟ ಮಾಡಬೇಕಾಗಿತ್ತು, ಯಾಕೆ ಬಿಟ್ರಿ ಅಂತ?
ನಾವು ಎರಡು ವರ್ಷ ತನಕ ನಮ್ದು ಏನು ನಮ್ದು ಡಿ ಆರ್ ಆಫೀಸ್ ಐತ್ರಲ್ಲ, ಅಲ್ಲಿಂದ ನಮ್ದು ಅಮ್ಮ ಬೈಲ ಅಮೆಂಡ್ಮೆಂಟ್ ಮಾಡೋದಾಗಲಿ, ಅಮೆಂಡ್ಮೆಂಟ್ ಮಾಡುವಂಥದ್ದು ಅವ್ರು ಇನ್ನೊಬ್ಬ ನಮ್ಮೊಳಗೆ ನಿರ್ದೇಶಕರು ಯಾರ್ದಾರಲ್ಲ ಅವ್ರ ಕೂಡ ಕೂಡಿ ಕೈ ಜೋಡಿಸಾರಲ್ಲ, ಅವ್ರಿಗೆಲ್ಲ ಗೊತ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಸಹಿ ಮಾಡ್ಯಾರ, ಸಹಿ ಮಾಡಿ ಕೊಟ್ಟಾರ.
ಹ್ಞೂ
ಅವ್ರಿಗೆ ಗೊತ್ತಿದ್ರು ಅವ್ರನ್ನೇ ಕೇಳತ್ತ ಹೇಳಿದ್ವು ನಾವು.
ಹ್ಞೂ
ಅವ್ರವ್ರ ಕೇಳಿದ ಬಳಿಕ ಇದನ್ನ ಇನ್ನು ಏನಪ್ಪ ಅಂದ್ರೆ ಇದನ್ನ ಬಂದ್ ಮಾಡಲಿ, ಸಂಸ್ಥೆ ಬಂದ್ ಮಾಡೋಣ ಅನ್ನೋಂಥದ್ದು ಒಂದು ದಬ್ಬಾಳಿಕೆ. ಒಟ್ಟು ಸಂಸ್ಥೆ ಏ ನಾವು ಇರೋಂಗಿಲ್ಲ ಅವರು ಅಂತಾರೆ. ಅದನ್ನ ನಾವು ಕಾನೂನು ಕ್ರಮ ತೊಗೊಂಡು ಕಾನೂನು ಪ್ರಕಾರ ನಾವು ನಡೆಸ್ತೀವಿ.
ಈ ಕುರಿತು ಅವ್ರ ಮೇಲೆ ದೂರು ಏನಾದರೂ ಕೊಡ್ತೀರಿ ಪೊಲೀಸ್ ಠಾಣೆಗೆ?
ಈಗ ನಾವು ಈಗ ದೂರ ಪೊಲೀಸ್ ಸ್ಟೇಷನ್ಗೆ ಈಗ ದೂರ ಕೊಡ್ತೀವಿ ರೀ.
ಹಾಂ.
ಯಾಕಂದ್ರೆ ನಾವು ಇವತ್ತು ಎಸ್ ಪಿ ಅವರು ಐ ಜಿಗೆ ಅವ್ರ ಗಮನಕ್ಕೆ ತಂದು ಇದೆಲ್ಲ ಕೂಡಿ ಆಡಳಿತ ಮಂಡಳಿಯವರೆಲ್ಲ ಚರ್ಚೆ ಮಾಡಿ ಮೀಟಿಂಗ್ ತೊಗೊಂಡು ನಾವು ठराव ಪಾಸ್ ಮಾಡಿ ಯಾರ್ಯಾರ ಮೇಲೆ ಏನು ಕ್ರಮ ತೊಗೋಬೇಕು, ಹೆಂಗೆ ಮಾಡಬೇಕು ಅನ್ನೋದು ಅದನ್ನ ಕಾನೂನು ಪ್ರಕಾರ ತೊಗೋತೀವಿ.
ಹ್ಞೂ ಹ್ಞೂ ನಿಮ್ಮ ಹೆಸರು ಸರ್?
ಬೀರಪ್ಪ ಸಿದ್ದಪ್ಪ ಹಣ್ಣು.
ಓಕೆ.